ಕಲಬುರಗಿಯಲ್ಲಿ ನೀರಿಂದು ಸ್ವಲ್ಪ ಪ್ರಾಬ್ಲಮ್ ಹೆಚ್ಚಿಗೆ ಆಗ್ತಾ ಇದೆ ಹೆಚ್ಚಿಗೆ ಆಗ್ತಾ ಇದೆ. ಅದಕ್ಕೆ ಅದು ರೀಸನ್ ಎದಕ್ಕೆ ನೀರು ಎಲ್ಲ ಪಬ್ಲಿಕ್ಕಿಗೆ ನಾವು ಜನ್ರೇಟ್ ಮಾಡೋಕೆ ಆಗ್ತಾ ಇಲ್ಲ ಅಂತಂತಂದರೆ ಒಂದು ರೀಸನ್ ಇದೆ. ನಮ್ಮ ಎಸ್ ಟಿ ಪಿ ಪ್ಲ್ಯಾಂಟಲ್ಲಿ ಸ್ವಲ್ಪ ಏನಂತಂದರೆ ಪಾಪ್ಯುಲೇಷನ್ ಹೆಚ್ಚಿಗಾಗಿರೋದರಿಂದ ನಮ್ಮದು ಕೆಪಾಸಿಟಿ ಎಷ್ಟು ಇರಬೇಕಿತ್ತು ಅದಕ್ಕಿಂತ ಹೆಚ್ಚಿಗೆ ಎಲ್ಲ ಡ್ರೈನೇಜ್ ನೀರು, ಒಳಚರಂಡಿ ನೀರುಗಳೆಲ್ಲ ಅಲ್ಲಿ ಬರ್ತಾ ಇವೆ. ಸೊ ನಮ್ಗೆ ಸ್ವಲ್ಪ ಅಂದರೆ ನೀರಿಂದು ಸ್ವಲ್ಪ ಹೆಚ್ಚಿಗಾಗಿರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ. ನಾವು ಎದಕ್ಕೆ ಪ ನೀರು ಎಲ್ಲ ಬಂದ್ ಮಾಡಿದ್ದೀವಿ ಅಂತಂದ್ರೆ ನಮ್ಗೆ ಗೊತ್ತಾಯಿತು ಸ್ವಲ್ಪ ಏನೋ ಪ್ರಾಬ್ಲಮ್ ಆಗ್ತಾಯಿದೆ. ನಮ್ಮ ಪಬ್ಲಿಕ್ ಜೊತೆ ನಾವು ಆಟ ಆಡಬಾರ್ದು, ಪಬ್ಲಿಕ್ ಜೊತೆ ನಾವು ಯಾವುದೇ ನೀರು ಕೊಡಬಾರ್ದು, ಒಳ್ಳೆಯ ನೀರೇ ಕೊಡ್ಬೇಕಂತ ಹೇಳಿ ನಾವು ನೀರನ್ನು ಸ್ಟಾಪ್ ಮಾಡಿದ್ದೀವಿ ಇವಾಗ. ಎಸ್ ಟಿ ಪಿ ಪ್ಲ್ಯಾಂಟಲ್ಲಿ ಏನಾಗಿದೆ ಅಂತಂದರೆ ಒಳಚರಂಡಿ ನೀರೆಲ್ಲ ಅಲ್ಲೇ ಹೋಗ್ತಾವೆ ರೀ. ಅಲ್ಲಿಂದ ನಾವು ಅಲ್ಲಿಯೇ ಮತ್ತು ನಮ್ಮ ಸರಡಗಿ ಬ್ಯಾರೇಜ್ ಇದೆ, ಅಲ್ಲಿಂದ ನೀರು ಪಾಸ್ ಆಗಿ ಹೋಗ್ಬಿಟ್ಟು ಪಬ್ಲಿಕ್ಕಿಗೆಲ್ಲ ನಾವು ನೀರು ಬಿಡ್ತೀವಿ. ಅಲ್ಲಿ ಸ್ವಲ್ಪ ಮಷಿನರಿ ಅಂತ ಅಂದಮೇಲೆ ಸ್ವಲ್ಪ ಖರಾಬ್ನೂ ಆಗ್ತವೆ. ಮಷ್ನರೀಸ್ ಅಂತಂದಮೇಲೆ ಯಾವಾಗೂ ಏನೂ ಆಗ್ಬೋದು. ಅದ್ರ ಸಲುವಾಗಿ ಸ್ವಲ್ಪ ಮಷ್ನರೀಸ್ನು ಪ್ರಾಬ್ಲಮ್ ಆಗಿತ್ತು. ಕ್ವಾಂಟಿಟಿ ಹೆಚ್ಚಿಗೆ ಇರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಗಿ ಇವಾಗ ನೀರು ನಾವು ಅದೆಲ್ಲ ಬ್ಯಾಲೆನ್ಸ್ ಮಾಡಿದ್ದೀವಿ. ಏನೇನು ಅಲ್ಲಿ ಪ್ರಾಬ್ಲಮ್ ಇತ್ತು ಪ್ರಾಬ್ಲಮ್ಸ್ ಎಲ್ಲ ನೋಡಿಕೊಂಡು ಇವಾಗ ಒಂದು ಲೆವೆಲಿಗೆ ಬಂದಿದೆ. ಅಲ್ಲಿಂದೆಲ್ಲನೂ ಸ್ವಲ್ಪ ಕ್ಲೀನ್ ನೀಟಾಗಿ ನಾವು ಮಾಡ್ತಿದ್ದೀವಿ. ಇವಾಗ ನೀರು ಕೊಡ್ಬೇಕು, ನೆಕ್ಸ್ಟ್ ಅಲ್ಲಿಂದೆಲ್ಲ ಕರೆಕ್ಟ್ ಆದಮೇಲೆ ನೀರು ಪಬ್ಲಿಕ್ಕಿಗೆ ಕೊಡ್ಬೇಕಂತ ಹೇಳಿ ಇದು ಮಾಡೀವಿ.
ಈಗ ನೀರಿಂದ ಎಷ್ಟು
ಪ್ಲ್ಯಾಂಟ್ನಾಗ sixty M L D capacity ಅದ ರೀ. ಬಟ್ ಇವಾಗ ನಮ್ಗೆ ಬರ್ತಿರೋದು ಏಯ್ಟಿ ಎಮ್ ಎಲ್ ಡಿವರೆಗೂ ಬರ್ತಿದೆ. ಸೊ ನಾವು ಅದನ್ನು ನಮ್ಮದು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಪ್ರಿಯಾಂಕ್ ಸಾಹೇಬ್ರ ಜೊತೆ ಮಾತಾಡಿಕೊಂಡು ಅದು ಇನ್ನೂ ಹೆಚ್ಚಿಗೆ ಮಾಡ್ಬೇಕಂತ ಹೇಳಿ ಅವರಿಗೂ ಹೇಳಿದ್ವಿ. ಇವನ್ ಅವರೂ ನಮಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ನಮ್ಮದು ಕೆಲಸ ಪ್ರೊಸೆಸಲ್ಲಿದೆ.
ಈಗ ಎಷ್ಟು ಎಷ್ಟು ಪ್ಲಾಂಟ್ ಅವ ಮೇಡಮ್ ಟೋಟಲ್? ಅಂದ್ರೆ ಇದು ಒಂದೇ ರೂಟಿಗ?
ಅದು ಎಸ್ ಟಿ ಪಿದು ಒಂದೇ ಇದೆ. ಅಲ್ಲಿಂದ ನಾವೀಗ ಕೆ ಕೆ ಆರ್ ಡಿ ಬಿನಿಂದ ಎಂಟು ಕೋಟಿ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಸರಿಗೆ ಮಾತಾಡಿದಾದ್ಮೇಲೆ ಅವ್ರು ಕೆ ಕೆ ಆರ್ ಡಿ ಬಿನಿಂದ ಡೈವರ್ಷನ್ಗೋಸ್ಕರ ಎಂಟು ಕೋಟಿ ಕೊಟ್ಟರು ಕೊಟ್ಟಿದ್ದಾರೆ ಅನುದಾನ.
ಯಾವ ಯಾವ ಥರ
ಡೈವರ್ಷನ್ ಮಾಡಿಸ್ಬೋದು.
ಹೊಸ ಎಸ್ ಎಸ್ ಟಿ ಪಿಗಳಿಗ
ಹಾಂ ಹಾಂ ಇಲ್ಲ, ಇದೇ ಟೆಂಡರ್ ಅವ್ರದ್ದು. ಆ್ಯಕ್ಚುಲಿ ಏನಾಗಿತ್ತು ಅಂದ್ರೆ ಅವ್ರದ್ದು ಟೆಂಡರ್ ಮುಗ್ದಿತ್ತು ಮೊದ್ಲು ಯಾರ್ದಿತ್ತಲ್ಲ ಅವ್ರ ಟೆಂಡರ್ ಮುಗಿದು ಅವ್ರು ಸ್ವಲ್ಪ ಮಷಿನರೀಸ್ ಎಲ್ಲ ಖರಾಬ್ ಮಾಡಿದರು. ನಾವು ಇನ್ನೊಂದು ಹೊಸ ಟೆಂಡರ್ ಎದಕ್ಕೆ ಮಾಡಿಲ್ಲ ಅಂತಂದ್ರೆ ಅವರು ಎಲ್ಲ ಅದು ಸರಿ ಮಾಡಿಕೊಟ್ಟಾದ್ಮೇಲೆ ನೆಕ್ಸ್ಟ್ ಇನ್ನೊಬ್ರಿಗೆ ಹ್ಯಾಂಡ್ ಓವರ್ ಮಾಡ್ಬೇಕಂತ ಅವ್ರಿಗೆ ಕಂಡೀಷನ್ ಹಾಕಿ ಅವ್ರ ಬಿಲ್ಲು ಕೂಡ ಸ್ವಲ್ಪ ಹೋಲ್ಡ್ ಮಾಡಿದ್ದೀವಿ. ಅದು ಅವ್ರದ್ದೆಲ್ಲ ಕ್ಲಿಯರ್ ಆದಮೇಲೆ ಇದು ಮಾಡ್ಬೇಕಂತ.
ಎಂಟು ಕೋಟಿ ಅದಕ್ಕೆ ಹೊಸದಕ್ಕೆ?
ಅಲ್ಲಿ ಆರು ಬ್ಲೋವರ್ಗಳು ಅದಾವ ಮೇಡಮ್.
ಅಲ್ಲ, ಎಂಟು ಕೋಟಿ
ಹಾಂ,
ಆರು ಬ್ಲೋವರ್ಗಳಲ್ಲಿ
ರೂಪಾಯಿ.
ಇದು ಸುಮಾರು ಇಪ್ಪತ್ತೈದು ವರ್ಷದಿಂದ ಇದೇನೆ ಅಲ್ಲೇನೆ ಎಸ್ ಟಿ ಪಿ ಪ್ಲಾಂಟ್ ಇದೆ. ಇಪ್ಪತ್ತೈದು ವರ್ಷದಿಂದ ಅದು ಇದು ಪ್ರಾಬ್ಲಮ್ ಅದನ್ನೇ ರೀ, ಇಲ್ಲಂತಿಲ್ಲ. ಒಳಚರಂಡಿ ನೀರು ಹೋಗ್ತಾವಂತಂದ್ಮೇಲೆ ನಾವು ಸಮ್ಮರ್ನಾಗ ನೋಡ್ಬೋದು ಭೀ. ಸಮ್ಮರ್ನಾಗ ನೀರು ಒಂದೊಂದು ಟೈಮ್ ಎದಕ್ಕಂದ್ರೆ ಅಲ್ಲಿ ನೀರಿನ ಕೆಪಾಸಿಟಿ ಕಮ್ಮಿ ಆದಮೇಲೆ ಇವು ನೀರೂ ಮಿಕ್ಸ್ ಆಗಿಬಿಟ್ಟು ಸ್ವಲ್ಪ ನಮ್ಗೆ ಸಮ್ಮರ್ನಾಗ ನೀವು ನೋಡಿರಲ್ಲ ಸ್ವಲ್ಪ ನೀರು ಬರ್ತಾವಲ್ಲ ಅದು ಸ್ಮೆಲ್.
ಮೇಡಮ್, ಈ ಬಣ್ಣದಾಗ ನೀರ್
ಹೌದು, ನಾವದು ಈಗ ನೀವೆಲ್ಲ ಮಷಿನರಿ ಅಲ್ಲಿ ಅಲ್ಲಿ ನಾವೆಲ್ಲ ಡೈಲಿ ವಿಸಿಟ್ ಮಾಡ್ತಿದ್ವಿ. ನಾನು ಹೋಗಿನಿ ವಿಸಿಟ್ ಮಾಡಕ್ಕೆ, ಡೈಲಿ ಹೋಗಿನಿ. ಕಮಿಷನರ್ ಅವರು ಹೇಳ್ತಿದ್ದಾರೆ. ಇವನ್ ನಮ್ಮ officer twenty four into seven ಅಲ್ಲೇ ಇದ್ದಾರೆ. ನಮ್ಮ ಜೆ ಇಗಳು ಆಮೇಲೆ ಪುರುಷೋತ್ತಮ್ ಸರ್ ಅವರೆಲ್ಲರೂ ಅಲ್ಲೇ ಇದ್ದಾರೆ. ಈಗ ಏನಂತಂದ್ರೆ ಈಗ ಅಷ್ಟು ಮಷಿನರಿ ಆನ್ ಆಗಿದೆ. ನಾಳೆ ಇವತ್ತು ಮೋಸ್ಟ್ಲಿ ನೈಂಟಿ ಪರ್ಸೆಂಟ್ ಆಗಿದೆ, ನಾಳೆ ಫುಲ್ ಹಂಡ್ರೆಡ್ ಪರ್ಸೆಂಟ್ ಅದು ಕ್ಲಿಯರ್ ಆಗುತ್ತೆ ಮಷಿನರೀಸ್ ಅಷ್ಟು. ಅಂತಲ್ಲ ಸರ್, ನಾವು ಅದಕ್ಕೇನೆ ನೀರು ಬಂದ್ ಮಾಡಿದೀವಿ. ಬಂದ್ ಮಾಡಿಬಿಟ್ಟು ನಾವು ಯಾರಿಗೂ ಪಬ್ಲಿಕ್ಕಿಗೆ ಬ ಏನು ಅವ್ರು ಏನು ಅನ್ಕೋಬಾರ್ದು ಅಂತೇಳಿ ನಾವು ಪಬ್ಲಿಕ್ ಮಾಡಿರ್ಲಿಲ್ಲ ಸರ್ ಇಷ್ಟು ದಿನ. ನಾವು ಏನಂತಂದ್ರೆ ಇವಾಗ ನಾಗನಹಳ್ಳಿ ಕ್ರಾಸ್ ಅಲ್ಲಿ ಏನ್ ಮಾಡ್ತಿದ್ದಾರೆ ಸರ್ ಅಂತಂದ್ರೆ, ಸ್ವಲ್ಪ ಇರ್ತಾರಲ್ಲ, ಒಬ್ರು ಒಳ್ಳೆಯವ್ರು ಇರ್ತಾರೆ, ಒಬ್ರು ಕೆಟ್ಟವ್ರು ಇರ್ತಾರೆ. ಅಲ್ಲಿ ಏನ್ ಮಾಡ್ತಿದ್ದಾರೆ ಅಂತಂದ್ರೆ ಸರ್, ಅಲ್ಲಿ ನಾಗನಹಳ್ಳಿನಲ್ಲಿ ಕೆಮಿಕಲ್ ಅನ್ನು ಮಿಕ್ಸ್ ಮಾಡ್ತಾ ಇದ್ದಾರೆ. ಇಲ್ಲಿ ನಾಲವೆಲ್ಲ ಇರ್ತಾವಲ್ರಿ, ಅಲ್ಲಿ ಏನ್ ಮಾಡ್ಯಾರ, ಕೆಮಿಕಲ್ ಟ್ಯಾಂಕರ್ನಾಗ ತಂದ್ಬಿಟ್ಟು ಅಲ್ಲಿ ಟ್ಯಾಂಕರ್ದು ಕೆಮಿಕಲ್ ಹಾಕಿ ಹೋಗ್ಲತ್ತಾರ ರಾತ್ರಿ. ಅದು ನಮ್ಗೆ ಗೊತ್ತಿರಲ್ಲ, ಯಾವಾಗ ಬಂದೇ ಹಾಕಿ ಹೋಗ್ಲತ್ತಾರ ನಮ್ಗೆ ಗೊತ್ತಾದ್ಮೇಲೆ ಅವ್ರಿಗೆ ಹಿಡಿದು ಅಲ್ಲಿ ಎಲ್ಲ ಪೊಲ್ಯೂಷನ್ದವ್ರಿಗೆ ನಾವು ಕಂಪ್ಲೇಂಟ್ ಕೊಟ್ಟಿವಿ. ಕಂಪ್ಲೇಂಟ್ ಕೊಟ್ಟು ಅವರಿಗೆ ಅವ್ರು ಇನ್ನೂ ನಮ್ಮ ಕೈನಾಗ ಸಿಕ್ಕಿಲ್ಲ ಅಂದ್ರೆ ಅವ್ರು ಸ್ವಲ್ಪ ಸಿಗ್ತಾರೆ, ಇವತ್ತು ನಾಳೆ ಸಿಗ್ಬೋದು ಅವರು. ಅಲ್ಲೆಲ್ಲ ಈಗ ಏನ್ ಮಾಡ್ಬೇಕಾಗ್ತದೆ, ಎಲ್ಲರೂ ಒಳ್ಳೆಯವ್ರೇ ಇರಲ್ಲಲ್ರಿ. ನಾವೇನೋ ಒಳ್ಳೆ ದಾರಿ ಮಾಡ್ಬೇಕಂತೇಳಿ ನಮ್ಮ ಸರ್ಕಾರ, ನಾವು ಕ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಸರ್, ನಮ್ಮ ಎಮ್ ಎಲ್ ಎ ಅವರು, ಇಬ್ಬರು ಎಮ್ ಎಲ್ ಎ, ನಾವೆಲ್ಲರೂ ಸೇರಿ ಕೆಲಸ ಮಾಡ್ಲತ್ತೀವಿ. ಸೊ ಅಲ್ಲಿ ಮಾಡಿದ್ ನಾವೆಲ್ಲ ಗೊತ್ತಿದ್ವಿ, ಪೊಲ್ಯೂಷನ್ದವ್ರಿಗೆ ಕಂಪ್ಲೇಂಟು ಮಾಡಿದ್ದೀವಿ. ಆಮೇಲೆ ಶ್- ಅಲ್ಲಿ ಬಂದು ಕೆಮಿಕಲ್ ತಂದು ಕೊಟ್ರೆ ಎಲ್ಲ ಅಷ್ಟು ಎಸ್ ಟಿ ಪಿ ಪ್ಲಾಂಟಿಗೆ ಬರ್ತದೆ. ಶುಗರ್ ಫ್ಯಾಕ್ಟ್ರಿನೂ ಇದೆ ಸರ್ ಅಲ್ಲಿ ನಮ್ಮ ಗುಲ್ಬರ್ಗನಲ್ಲಿ. ಅದು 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 ಇನ್ನು ನಮ್ ನಾವು ಯಾವುದೇನೋ ಒಂದು ಗಾಡಿ ಅದ ರೀ ಸರ್, ಅದು ನಮ್ಗೆ ಇನ್ನ ಯಾರು ಏನು ಅಂತ ನಾವು ಹಾಂ ಸರ್, ಹೌದು, ಅದು ಸ್ಮೆಲ್ಲೇನೆ ನಾವೇ ಪಬ್ಲಿಕ್ಕಿಗೆ ಇದೆಲ್ಲ ಹೇಳಿದೀವಿ ಅಂತಂದ್ರೆ ಯಾರಿಗೇ ಆಗ್ಲಿ ಹೆದರಿಕೆ ಆಗ್ತದಲ್ರಿ. ಸೊ ನಾವು ಹಂಗೆ ಡೈರೆಕ್ಟ್ ಆಗಿ ನಾವು ಹೇಳ್ಬಿಟ್ರೆ ಪ್ರಾಬ್ಲಮ್ ಆಗ್ತದೆ ಅಂತೇಳಿ ನಮ್ಮ ಕೈನಿಂದ ನಾವು ಹ್ಯಾಂಡಲ್ ಮಾಡ್ಲತ್ತೀವಿ, ಮಾಡ್ತೀವಿ ಮಾಡ್ತಾ ಮಾಡ್ತೀವಿ, ಟ್ರೈ ಇದೀವಿ ಸರ್ ಅವರಿಗೆ ಹೇಳೋದು.
ಈಗ ನೀವು
ಈಗ ಆರಕ್ಕಾರು ಮಷಿನರಿಗಳು ಚಾಲು ಅದಾವ. ಆಮೇಲೆ ಮತ್ತೆ ಈಗ ನಾವ್ ಏನಂತಂದ್ರೆ ಮೊದಲು chief district incharge minister Priyank Kharge ಜೊತೆ ಅವರು ಹ್ಞೂ ಅಂತಂದು ನಮ್ಗೆ ಅದು ಲೈಟ್ ಏನಂತಂದ್ರೆ ಫಂಡ್ ಸ್ವಲ್ಪ ಬೇಕಾಗುತ್ತೆ. ಸೊ ಅದು ಫಂಡ್ ಅವರೂ ರೆಡಿ ಇದಾರೆ. ಅದು ಕೊಟ್ಟಾದ್ಮೇಲೆ ನಾವು ಅದು ಕ್ಲಿಯರ್ ಮಾಡ್ತೀವಿ. ಇವಾಗ ನಮ್ಗೆ ಮೇಜರ್ ಏನು ಬೇಕಿತ್ತು, ನಮ್ದು ಆರು ಏನು ನೀವೇ ಅಂದಿರಲ್ಲ ಸರ್, ಎರಡು ಬಂದಿದೆ ಅಂತ, ಎರಡೇ ಚಾಲು ಅದಾವಂತ, ಈಗ ಎರಡಿಲ್ಲ, ಆರೂನು ಚಾಲು ಇದೆ. ಇವಾಗ ನಾವು ಪಬ್ಲಿಕ್ಕಿಗೆ ನೀರು ಕೊಡ್ಬೋದು. ನೀವು ಏನು ವಿಡಿಯೋಸ್ ತೋರಿಸಿರಿ, ಅದು ನೀರು ಏನು ಬರೋದಿಲ್ಲ. ಇನ್ನೊಂದು ಟೂ ತ್ರೀ ಡೇಸ್ನಲ್ಲಿ ಕ್ಲಿಯರ್ ಆಗುತ್ತೆ ಅಂತ ನಾನು ಕಡೆಯಿಂದ ಹೇಳ್ತೀನಿ.
ಆದ ನಂತರ ನಾವು ಟ್ರೀಟ್ಮೆಂಟ್ ಮಾಡಿ ಬಿಡ್ತಾ ಇದ್ದೀವಿ. ಅಲ್ಲಿ ಮುಂಚೆ ಎಸ್ ಟಿ ಪಿ ಇರಲಿಲ್ಲ, ಆವಾಗ ಆ ಸಿಸ್ಟಮ್ ಯೂಸ್ ಮಾಡ್ತಾ ಇದ್ರು. ಅಂದರೆ ಆಕ್ಸಿಡೇಷನ್ ಆಗುತ್ತೆ, ನಾವು ಆಕ್ಸಿಡೇಷನ್ ಆದ ನಂತರ ನೀರು ಬಿಡ್ತಾ ಇದ್ರು. ಬಟ್ ಈಗ ಎಸ್ ಟಿ ಪಿ ಆದ ನಂತರ ಆ, ಈಗ ಸರಿಯಾಗಿ ನೀರು ಹೋಗುತ್ತೆ ಅಂತ ಹೇಳಿ ಅದು ಮಾಡಿರೋದು ಇದೆ. ಸೊ ಎಸ್ ಟಿ ಪಿ ಬಗ್ಗೆ ಸೊ ಮೊಟ್ಟ ಮೊದಲನೇದಾಗಿ ನಾವು ಹೇಳಬೇಕಾಗಿರೋದು, ನಾವು ಯಾರಿಗೂ ನೀರು ಸಪ್ಲೈ ಮಾಡಿಲ್ಲ. ನಮಗೆ ಯಾವಾಗ ಈ ರೀತಿ ಕಂಪ್ಲೇಂಟ್ ಬಂತು, ನಾವು ಇಮಿಡಿಯೇಟ್ಲಿ ಸ್ಟಾಪ್ ಮಾಡಿ.
ಸ್ಟಾಪ್ ಮಾಡಿದ ತಕ್ಷಣ ನಾವು ಎಲ್ಲ enquiry, S T P plant ಇರಬಹುದು ನಮಗೆ ಅದು ಸೊ ನಮಗೆ ಏನು ಗೊತ್ತಾಯ್ತು, ಈ ನಾಗನಹಳ್ಳಿ ಕ್ರಾಸ್ ಹತ್ರ ಎಲ್ಲಿ ಒಂದೆರಡು ಕಡೆ ಕೆಮಿಕಲ್ ಟ್ಯಾಂಕರ್ಸ್ ಖಾಲಿ ಮಾಡಿದ್ದಾರೆ ಅಂತ ಗೊತ್ತಾಯ್ತು. ಗೊತ್ತಾದ ತಕ್ಷಣ ನಾವು pollution control board, L N T corporation ನಾವೆಲ್ಲ ಸೇರಿ ಸ್ವಲ್ಪ ನೋಡಿದೀವಿ ಎಲ್ಲ ಕಡೆ. ಅದೇ ರೀತಿ ಬೇರೆ ಕಡೆ ಎಲ್ಲಿ ಸ್ಪಾಟ್ ಇದೆಯೋ ಏನೋ ಅಂತ ನಾವು ಚೆಕ್ ಮಾಡ್ಕೊಂಡಿದ್ದೀವಿ. ಸೊ ನಮಗೆ ಎಲ್ಲಿ ಎಲ್ಲಿ ಈ ರೀತಿ ಪಾಯಿಂಟ್ ಸಿಕ್ಕಿತ್ತು ಅಲ್ಲಿ ಅಲ್ಲಿ ನಾವು ಈಗ ರೋಡೇ ಬಂದ್ ಮಾಡಿದ್ದೀವಿ. ಅಂದರೆ ಅಲ್ಲಿ ಟ್ಯಾಂಕರ್ ಹೋಗೋದು ಕ್ರಮೇಣ ಬರೋದಿಲ್ಲ, ಒಂದನೇದು. ಎರಡನೇದು, ಇದನ್ನ ಸ್ಟಾಪ್ ಮಾಡಬೇಕು ಅಂತ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನವರಿಗೆ ಈಗಾಗಲೇ ನಾವು ಹೇಳಿದ್ದೀವಿ, ಪ್ಲಸ್ ಪೊಲೀಸ್ ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ. ಯಾಕಂದರೆ ಹಗಲ ರಾತ್ರಿ ಬಂದು ಯಾರು ಆ, ಇದು ಮಾಡ್ತಾ ಇದ್ದಾರೆ ಅಂತ ಗೊತ್ತಾಯ್ತು, ಹ್ಮ್, ಖಾಲಿ ಮಾಡ್ತಾ ಇದ್ದಾರೆ, ಆ ಕೆಮಿಕಲ್ ಡಂಪ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ
ಸರ್, ಇದು ಯಾವ ಕೆಮಿಕಲ್?
ಇಫ್ಲೂಯೆಂಟ್ ಅಂತ ಇದೆ. ಆ, ಆ ಸ್ಯಾಂಪಲ್ ಇವರು ತಗೊಂಡು ಹೋಗಿದ್ದಾರೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್, ಅವರು ರಿಪೋರ್ಟ್ ಕೊಡ್ತಾರೆ. ಬಟ್ ಮೇಲ್ನೋಟಕ್ಕೆ ಇಫ್ಲೂಯೆಂಟ್ ಇದೆ. ಇಫ್ಲೂಯೆಂಟ್ ಅಂದ್ರೆ ಈ ಇಂಡಸ್ಟ್ರಿ ಇರುತ್ತೆ ಅಲ್ವಾ, ಇಂಡಸ್ಟ್ರಿಯಲ್ ಯಾವ ಇಂಡಸ್ಟ್ರಿದು ವೇಸ್ಟ್ ವಾಟರ್ ಇರ್ಬೋದು ಅಂತ ಅವ್ರದ್ದು ಫಸ್ಟ್ ಇದು ಇದೆ. ಮೇಲ್ನೋಟಕ್ಕೆ ಆ ರೀತಿ ಕಂಡು ಬಂತು. ಅದನ್ನ ನಾವು ಸ್ಟಾಪ್ ಮಾಡಿಸಿದೀವಿ. ಮತ್ತೆ ಎಸ್ ಟಿ ಪಿಯಲ್ಲಿ ಪವರ್ ಫ್ಲಕ್ಚುಯೇಷನ್ ಪ್ಲಸ್ ಬ್ಲೋವರ್ಸ್, ಇವು ಎರಡು ಸಮಸ್ಯೆಗಳು ಇತ್ತು. ಈಗ ಎರಡನ್ನ ನಾವು ಅಡ್ರೆಸ್ ಮಾಡಿದೀವಿ. ಪ್ರಾಬ್ಲಮ್ ನಮಗೆ ಸಿಕ್ಸ್ ಸೆವೆನ್ ಡೇಸ್ ಯಾಕೆ ನಮಗೆ ಲೇಟ್ ಆಯಿತು ಅಂದರೆ, ಆ ಮಷಿನರೀಸ್ ಏನಿದೆ ಆ ಎಸ್ ಟಿ ಪಿದು ಮಷಿನರೀಸ್ದು ಪಾರ್ಟ್ಸ್ ಇಲ್ಲಿ ಸಿಗೋದಿಲ್ಲ ಲೋಕಲ್, ಐದರ್ ಪೂನಾ ಅಥವಾ ಅವರು ಎಲ್ಲಿ ಗುಜರಾತಿಂದ ತರಬೇಕು ಅಂತ ಹೇಳಿ ಸಮಸ್ಯೆ ಆಗಿತ್ತು. ಅದಕ್ಕೆ ಸ್ವಲ್ಪ ನಮಗೆ ತಡ ಆಯಿತು. ಇಲ್ಲಾಂದರೆ ಅದು ಇಲ್ಲಿ ಲೋಕಲ್ ಪಾರ್ಟ್ಸ್ ಸಿಗ್ತಾ ಇದ್ದಿದ್ದಲ್ಲಿ ನಾವು ಅದು ಬೇಗ ಅಡ್ರೆಸ್ ಮಾಡಬಹುದಾಗಿತ್ತು. ಬಟ್ ಲೋಕಲ್ ಅವೈಲೇಬಿಲಿಟಿ ಇರಲಿಲ್ಲ ಪಾರ್ಟ್ಸ್ದು. ಟೀಮ್ ಕಳಿಸಿ ಅಲ್ಲಿಂದ ತರಿಸಿ ಈಗಾಗಲೇ ಸ್ಟಾರ್ಟ್ ಮಾಡಿದ್ದಾರೆ. ಬ್ಲೋವರ್ದು ಆಗಿದೆ, ಕ್ಲೋರಿನೇಷನ್ ಆಗಿದೆ. ಈಗ ಜಸ್ಟ್ ಒಂದು ಏನು ಸಮಸ್ಯೆ ಇದೆ, ಎ ಡಬ್ಲ್ಯೂ ಮತ್ತು ಡಬ್ಲ್ಯೂ ಫೀಲ್ಡಲ್ಲಿ ಇದ್ದಾರೆ, ಅದನ್ನು ಸಾಯಂಕಾಲ ತನಕ ಎಲ್ಲ ಕ್ಲಿಯರ್ ಆಗುತ್ತೆ. ಸೊ ಎಸ್ ಟಿ ಪಿ ಇದು ನಮ್ಮದು ಏನು ಸಮಸ್ಯೆ ಇತ್ತು ಪ್ಲಸ್ ಈ ಪೊಲ್ಯೂಷನ್ ಅಂದರೆ ಏನು ಕೆಮಿಕಲ್ ಹಾಕಿದ್ರು, ಆ ಎರಡನ್ನ ನಾವು ಅಡ್ರೆಸ್ ಮಾಡಿದ್ದೀವಿ. ಸೊ ಈಗ ಸರಡ್ಗಿ ಹತ್ರ ಏನು ನೀರು ಹೋಗ್ತದೆ ಆ, ಅದು ಸರಿಯಾಗಿ ಇರುತ್ತೆ. ಅದು ನಾವು ಟೆಸ್ಟ್ ಮಾಡಿ ಆ, ನಾಳೆಯಿಂದ ಸಪ್ಲೈ ಚಾಲೂ ಮಾಡ್ತೀವಿ. ಈಗಾಗಲೇ ಎಲ್ ಎನ್ ಟಿನವರು ಅಲ್ಲಿಂದ ನೀರು ತಗೊಂಡಿದ್ದಾರೆ, ಚೆಕ್ ಮಾಡ್ತಾ ಇದ್ದಾರೆ. ಅಂದರೆ ಟ್ರಯಲ್ ಈಗಾಗಲೇ ಸ್ಟಾರ್ಟ್ ಆಗಿದೆ. ಆ, ಒಂದನೇದು. ಎರಡನೇದು ಪರ್ಮನೆಂಟ್ ಸೊಲ್ಯೂಷನ್ ಅಂದರೆ ಈ ರೀತಿ ಒಂದು ವೇಳೆ ಪವರ್ ಫ್ಲಕ್ಚುಯೇಷನ್ ಇರ್ಬೋದು, ಮಷಿನ್ ಇದೆ, ಮಷಿನ್ ಹೇಗೆ ಟಿ ಸಿ ಸುಟ್ಟು ಹೋಗುತ್ತೆ, ಆವಾಗ ಸ್ವಲ್ಪ ಸಮಸ್ಯೆ ಆಗುತ್ತೆ. ಅದೇ ರೀತಿ ನಮ್ಮದು ಮಷಿನಲ್ಲಿ ಏನಾದರೂ ಸಮಸ್ಯೆ ಆಗುತ್ತೆ ಅಥವಾ ಸಮಸ್ಯೆ ಆದಾಗ ನೀರನ್ನು ಟ್ರೀಟ್ ಮಾಡೋಕ್ಕಾಗಲ್ಲ, ಆ ಸಂದರ್ಭದಲ್ಲಿ ಸಮಸ್ಯೆ ಉಂಟಾಗಬಾರ್ದು ಅಂತ ಹೇಳಿ ನಾವು ಈಗಾಗಲೇ ಡೈವರ್ಷನ್ ಮಾಡಬೇಕು, ಅಂದರೆ ನಮ್ಮದು ಬ್ಯಾರೇಜ್ ಕೆಳಗಡೆ ಆ ನೀರನ್ನ ಬಿಡಬೇಕು. ಆ ರೀತಿ ವ್ಯವಸ್ಥೆ ಮಾಡಲಿಕ್ಕೆ ಎಂಟು ಕೋಟಿದು ಈಗಾಗಲೇ ಕೆ ಕೆ ಆರ್ ಡಿ ಬಿಯಲ್ಲಿ ನಾವು ವರ್ಕ್ ಚೇಂಜ್ ಆಫ್ ವರ್ಕ್ ಸಲುವಾಗಿ ಪ್ರಿಯಾಂಕ್ ಸರ್ ಅಂದ್ರೆ ಎಕ್ಸ್.
ಯಾಕಂದರೆ ಅವರು ಇದರಿಂದ ಕೊಟ್ಟಿರೋದು ಹಣ ಇದೆ ಅದು. ಅವರಿಗೆ ಈಗಾಗಲೇ ಮಾತಾಡಿದ್ದೀವಿ. ಸೊ ಅವರು ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದು ಪರ್ಮನೆಂಟ್ ಸೊಲ್ಯೂಷನ್ ಆಗ್ಬಿಡುತ್ತೆ. ಒಂದು ವೇಳೆ ಟ್ರೀಟ್ಮೆಂಟ್ ಅಂತೂ ಮಾಡಲೇಬೇಕು. ನಾವು ಎನ್ ಜಿ ಟಿ ಕಾಯ್ದೆ ಪ್ರಕಾರ ನಾವು ಬದ್ಧರಾಗಿರ್ತೀವಿ, ನಾವು ಹಾಗೆ ನೀರು ಬಿಡೋಕ್ಕಾಗಲ್ಲ. ಆದರೆ ಈ ರೀತಿ ಸಮಸ್ಯೆ ಆಗಬಾರ್ದು ಅಂತ ಕೆಳಗಡೆ ಬಿಡಲಿಕ್ಕೆ ಅಲ್ಲಿಂದ ಡೈವರ್ಜನ್ ಮಾಡೋ ಸಲುವಾಗಿ ನಾವು ಇವತ್ತು ಕೊಡ್ತಾ ಇದ್ದೀವಿ. ಸೊ ಅದು ಪರ್ಮನೆಂಟ್ ಸೊಲ್ಯೂಷನ್ ಆಗುತ್ತೆ. ಇನ್ನು ಜೊತೆಗೆ ಮೇಲಿಂದ ನೀರು ಏನು ಬರ್ತಾ ಇದೆ, ಅಲ್ಲಿ ಏನಾದರೂ ಸಮಸ್ಯೆ ಇದೆಯಾ, ಫ್ಯಾಕ್ಟ್ರೀಸ್ ಇದೆ, ಶುಗರ್ ಕೇನ್ ಅಥವಾ ಕೆಮಿಕಲ್ ಏನಾದರೂ ಮಿಕ್ಸ್ ಆಗ್ತಾ ಇದೆಯಾ, ಅದರ ಸಲುವಾಗಿ ಇನ್ನು ಹೆಚ್ಚಿನ ಇನ್ಕ್ವೈರಿ ಸಲುವಾಗಿ ಎಲ್ ಎನ್ ಟಿ ನವ್ರ ಜೊತೆನೂ ನಾವು ಮಾತಾಡಿದ್ದೀವಿ. ಮೇಲಿಂದನೂ ನಾವು ಆ, ಇದು ಕಲೆಕ್ಟ್ ಮಾಡ್ತೀವಿ, ಸ್ಯಾಂಪಲ್ಸ್ ಕಲೆಕ್ಟ್ ಮಾಡಿಕೊಂಡು ಒಂದು ವೇಳೆ ಆ ರೀತಿ ಏನಾದರೂ ಇದ್ದಿದ್ದಲ್ಲಿ ಮೇಲೇನೂ ನಾವು ಎನ್ಕ್ವೈರಿ ಸ್ಟಾರ್ಟ್ ಮಾಡ್ತೀವಿ, ಎಲ್ಲಿ ಎಲ್ಲಿ ಏನಾದರೂ ಸಮಸ್ಯೆ ಇದೆಯೋ ಅಥವಾ ಇಲ್ಲ ಅಂತ. ಸೊ ಒಟ್ಟಾರೆಯಾಗಿ ಈ ಸೆವೆನ್ ಡೇಸ್ ಸ್ವಲ್ಪ ಡಿಸ್ಟರ್ಬ್ ಆಗಿದೆ because of chemical plus ನಮ್ಮದು ಬ್ಲೋವರ್ದು ಸಮಸ್ಯೆ ಇತ್ತು. ಬಟ್ ಆ ಪೀರಿಯಡಲ್ಲಿ ನಾವು ನೀರು ಸಪ್ಲೈ ಮಾಡಿಲ್ಲ, ಯಾಕಂದರೆ ಪಬ್ಲಿಕ್ಕಿಗೆ ಅನ ಹೆಲ್ತ್ಗೆ ಏನು ತೊಂದರೆ ಆಗಬಾರ್ದು ಅಂತ ನಾವು ಮಾಡಿರಲಿಲ್ಲ. ಜೊತೆಗೆ ಟ್ಯಾಂಕರ್ ಮುಖಾಂತರ ಆದಷ್ಟು ನಾವು ಸಪ್ಲೈ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ. ಜೊತೆಗೆ ಎಚ್ ಎಸ್ ಆರ್ ಲೇಔಟಿಂದನೂ ನಾವು ಡೈವರ್ಜನ್ ತಗೊಂಡು ಯಾವ ಏರಿಯಾ ನಮ್ಮ ನಾವು ಕವರ್ ಮಾಡ್ಬೋದು ಅಂಥ ಏರಿಯಾ ನಾವು ಕವರ್ ಮಾಡಿದ್ದೀವಿ. ಎಚ್ ಎಸ್ ಆರ್ದು ನೀರು ಸರಿ ಇರುತ್ತೆ, ಅದನ್ನು ನಾವು ಡೈವರ್ಟ್ ಮಾಡಿ ಈ ಕಡೆ ಸ್ವಲ್ಪ ಅಡ್ರೆಸ್ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡಿಸಿದ್ದೀವಿ. ಸೊ ಇವತ್ತು ಎಲ್ ಎನ್ ಟಿನವರು ತಗೊಂಡಿದ್ದಾರೆ, ನೀರು ಟೆಸ್ಟ್ ಮಾಡ್ತಾ ಇದ್ದಾರೆ. ಸಾಯಂಕಾಲ ತನಕ ಇದು ಸರಿ ಆಗುತ್ತೆ. ನಾಳೆಯಿಂದ ಸಪ್ಲೈ ಕರೆಕ್ಟಾಗಿ ನಾವು ಸಪ್ಲೈ ಮಾಡಲಿಕ್ಕೆ ಇದು ಆಗ್ತೀವಿ, ರೆಡಿ ಆಗ್ತೀವಿ. ನಾಳೆಯಿಂದ ಸಪ್ಲೈ ಆಗುತ್ತೆ. ಪ್ಲಸ್ ಪರ್ಮನೆಂಟ್ ಸೊಲ್ಯೂಷನ್ ನಾವು ಹೇಳಿದಂಗೆ ಆ, ಇದು ಮಾಡ್ತೀವಿ. ಜೊತೆಗೆ ನಮ್ಮದು ಎಸ್ ಟಿ ಪಿದು ಈಗ ಪ್ರೈಮರಿ ಮತ್ತು ಸೆಕೆಂಡರಿ ಟ್ರೀಟ್ಮೆಂಟ್ ಇದೆ. ಆ, ಈ ಎಸ್ ಟಿ ಪಿ ನೀವು ನೋಡಿದರೆ ಇನ್ನು ಟರ್ಷರಿ ಟ್ರೀಟ್ಮೆಂಟ್ ಇರುತ್ತೆ. ಜೊತೆಗೆ ಸ್ಕಾಡಾ, ಸ್ಕಾಡಾ ಅಂದರೆ ಒಂದು ಆನ್ಲೈನ್ ಸಿಸ್ಟಮ್ ಇರುತ್ತೆ, ಇನ್ಲೆಟ್ ಮತ್ತು ಔಟ್ಲೆಟ್. ಔಟ್ಲೆಟಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಯ್ತಂದರೆ ಆಟೋಮೆಟಿಕ್ಲಿ ಕ್ಲೋರಿನೇಷನ್ ಇರ್ಬೋದು, ಕೆಮಿಕಲ್ ಆ್ಯಡ್ ಮಾಡೋದು ಇರ್ಬೋದು, ಅದು ಆಟೋಮೆಟಿಕ್ಲಿ ಆಗುತ್ತೆ. ಆ ಸ್ಕಾಡಾ ಸಲುವಾಗಿ, ಸ್ಕಾಡಾ ಸಿಸ್ಟಮ್ ಸಲುವಾಗಿ ನಾವು ಎರಡು ಕೋಟಿದು ಈಗಾಗಲೇ ಟೆಂಡರ್ ಕರೆದಿದ್ದೀವಿ. ಅಂದರೆ ಇಲ್ಲಿ ಕುಂತು ನಾವು ಒಂದು ಅಬ್ಸರ್ವ್ ಮಾಡ್ಬೋದು ಯಾವ ರೀತಿದು ಇನ್ಲೆಟ್ ಬರ್ತಾ ಇದೆ, ಯಾವ ರೀತಿ ರೀತಿದು ಔಟ್ಲೆಟ್, ಯಾವ ಗುಣಮಟ್ಟ ಅದು ಔಟ್ಲೆಟ್ ಹೋಗ್ತಾ ಇದೆ ಅಂತ ಆ, ನಾವು ಆನ್ಲೈನ್ ಅದು ನೋಡ್ಬೋದು. ಒಂದನೇದು. ಎರಡನೇದು ಆಟೋಮೆಟಿಕ್ ಅದರಲ್ಲಿ ಕರೆಕ್ಷನ್ ಮಾಡಿ ಔಟ್ಲೆಟ್ ನೀರು ಸರಿಯಾಗಿ ಹೋಗಬೇಕು ಅಂತ ಸಿಸ್ಟಮ್, ಸ್ಕಾಡಾ ಸಿಸ್ಟಮ್ ನಾವು ಅಲ್ಲಿ ಹಾಕ್ತಾ ಇದ್ದೀವಿ. ಟೆಂಡರ್ ಮತ್ತೆ ರೀಕಾಲ್ ಮಾಡಿದ್ದೀವಿ. ಆ ವರ್ಕ್ ಅಂದರೆ ಎಸ್ ಟಿ ಪಿ ನಾವು ಸ್ಟ್ರಾಂಗ್ ಮಾಡೋ ಸಲುವಾಗಿ ಅದು ಎರಡು.
ಕೋಟಿದು ಕಾಮಗಾರಿಗಳು ನಾವು ತಗೊಂಡಿದ್ದೀವಿ ಈಗಾಗಲೇ ಅಮೃತ್ ಯೋಜನೆ ಅಡಿಯಲ್ಲಿ. ಸೊ ಎಸ್ ಟಿ ಪಿನ ನಾವು ಸ್ಟ್ರೆಂಥನ್ ಮಾಡ್ತೀವಿ ಇನ್ನು. ಪ್ಲಸ್ ಡೆಡಿಕೇಟೆಡ್ ಇದು ನಮ್ಮ ಜೆ ಇರ್ಬೋದು, ಡಬಲ್ ಇ ಇರ್ಬೋದು, ಸುಮಾರು ನಾಲ್ಕೈದು ದಿನದಿಂದ ಅಲ್ಲೇ ಇದ್ದಾರೆ. ಇದನ್ನ ಪ್ರಯಾರಿಟಿ ಮೇಲೆ ತಗೊಂಡು ಅವರೂ ಕೆಲಸ ಮಾಡ್ತಾ ಇದ್ದಾರೆ. ಇವನ್ ರಾತ್ರಿ ಹಗಲ ರಾತ್ರಿ ನಿನ್ನೆ ಪವರ್ದು ಏನು ಸಮಸ್ಯೆ ಆಗ್ತಾ ಇದೆ ನೋಡ್ಲಿಕ್ಕೆ ಅಲ್ಲೇ ಇದ್ರು. ಸೊ ನಾವು ಮಾಡ್ತಾ ಇದ್ದೀವಿ, ಪ್ರಯತ್ನ ಮಾಡ್ತಾ ಇದ್ದೀವಿ. ಪ್ಲಸ್ ಅದರದ್ದು ಔಟ್ಪುಟ್ನು ಬಂದಿದೆ. ಆ, ನಾಳೆಯಿಂದ ನಾವು ಆದಷ್ಟು ರಿಸ್ಟೋರ್ ಮಾಡ್ತೀವಿ, ಸಪ್ಲೈ ಏನಿದೆ ಅದನ್ನ ರಿಸ್ಟೋರ್ ಮಾಡ್ತೀವಿ.
ಟ್ರೀಟ್ಮೆಂಟ್ ಆಗಿದ್ದು ಯಾವ ತರ
ಯಾವುದು ಟ್ರೀಟ್ಮೆಂಟ್ ಏನಾಗುತ್ತೆ ಅಲ್ವಾ, ಆ ಟ್ರೀಟ್ಮೆಂಟ್ದು ಔಟ್ಪುಟ್ ಏನಿರುತ್ತೆ ಅದು ಕ್ವಾಲಿಟಿ ಚೆನ್ನಾಗಿರುತ್ತೆ.
ಟ್ರೀಟ್ಮೆಂಟ್ ಆಗಿ ಹಾಂ
ಅದನ್ನ ಎಲ್ ಎನ್ ಟಿನವರು ಮತ್ತೆ ರಿ- ಇದು ಮಾಡ್ತಾರೆ, ಟ್ರೀಟ್ ಮಾಡಿ.
ಅದು
ಎಸ್,
ತಾವೆಲ್ಲ ಹೇಳ್ದಾಗ ಅದು ನೀರು ಹೋಗುತ್ತೆ ಅದ ಅಂತ ಹೇಳಿ ನಾ ಹೇಳ್ದ ನೀರು ಮಾಡಕ್ಕೆ
ಯಾವುದು ಕೆಳಗಡೆ ಬಿಡ್ತೀವಿ, ಬ್ಯಾರೇಜ್ ಇದೆ ಅಲ್ವಾ, ಬ್ಯಾರೇಜ್ ಕೆಳಗಡೆ ಬಿಡ್ತೀವಿ ನಾವು.
ಹಾಂ
ಸೊ
ಮತ್ತೆ ಎಲ್ಲಿ ಹೋಗುತ್ತೆ ನೀರು? ಎಲ್ಲಿ
ಈಗ ನದಿಗೆ ಹೋಗುತ್ತೆ ಅದು.
ಅದೇ ಕೇಳ್ತೀನಿ.
ಎಸ್ ಎಸ್ ನದಿಗೆ ಹೋಗುತ್ತೆ. ಬಟ್ ಅದು ನ- ನಮ್ದು ಪ್ಯಾರಾಮೀಟರ್ ನಾಲ್ಕೈದು ಪ್ಯಾರಾಮೀಟರ್ಸ್ ನಾನು ಹೇಳ್ತೀನಿ, ಯಾವ ಆಧಾರ ಮೇಲೆ ನಾವು ಅದು ಕುಡಿಲಿಕ್ಕೆ ಆ, ಯೋಗ್ಯ ಇದೆ ಇಲ್ಲ ಅಂತ.
ಅಲ್ಲ, ಓಕೆ. ಹಾಂ.
ಒಂದು ಪಿ ಎಚ್, ಎರಡನೇದು ಟರ್ಬಿಡಿಟಿ, ಮೂರನೇದು ಬಿ ಒ ಡಿ ಅಂತ ಇರುತ್ತೆ, ಆ, ನಾಲ್ಕನೇದು ಸಿ ಒ ಡಿ ಅಂತ ಇರುತ್ತೆ. ಈ ನಾಲ್ಕು ಪ್ಯಾರಾಮೀಟರ್ ಈಗ ಈ ಚೆಕ್ ಏನು ಮಾಡ್ತಾ ಇದ್ದೀವಿ ನಾವು, ಅದು ಕರೆಕ್ಟಾಗಿ ಹೊಂಟಿದೆ. ಈವನ್ ನಮ್ದು ಔಟ್ಪುಟ್ ಏನಿದೆ ಅದು ಕೂಡ, ಪ್ಲಸ್ ಎಲ್ ಎನ್ ಟಿದು ಏನಿದೆ ಅದು ಕೂಡ. ಸೊ ಈ ನಾಲ್ಕು ಪ್ಯಾರಾಮೀಟರ್ ಸರಿ ಇದ್ದಾಗ ಮಾತ್ರ ನಾವು ನೀರು ಸಪ್ಲೈ ಮಾಡ್ಬೋದು. ಈ ನಾಲ್ಕು ಪ್ಯಾರಾಮೀಟರ್ನು ಸರಿ ಇದೆ, ಏನು ಸಮಸ್ಯೆ ಇಲ್ಲ. ನಾವು ಎಸ್ ಟಿ ಪಿದು ಟ್ರೀಟ್ಮೆಂಟ್ ಬೇರೆ ಇರುತ್ತೆ, ಎಲ್ ಎನ್ ಟಿದು ಟ್ರೀಟ್ಮೆಂಟ್ ಇನ್ನೂ ಅಡಿಷ್ನಲ್ ಇರುತ್ತೆ. ಸೊ ಎರಡೂ ಬೇರೆ ಬೇರೆ ಟ್ರೀಟ್ಮೆಂಟ್ ಇದೆ. ಎಸ್ ಎಸ್ ಎಲ್ ಎನ್ ಟಿದು ಏನು ಸಮಸ್ಯೆ ಇಲ್ಲ. ಇಲ್ಲಿಂದ ಏನು ಈ ಮೇಜರ್ ನಾನು ಹೇಳ್ತಾ ಇರೋದು ಈ ಕೆಮಿಕಲ್ ಏನು ಅದರಿಂದ ಫೋಮ್ ಫಾರ್ಮೇಶನ್ ಜಾಸ್ತಿ ಆಗುತ್ತೆ. ಈಗ ನಮಗೆ ಗಮನಕ್ಕೆ ಬಂದ ತಕ್ಷಣ ನಾವು ಅದನ್ನು ಸ್ಟಾಪ್ ಮಾಡ್ತಿದ್ದೀವಿ. ಸೊ ಪ್ಲಸ್ ಎಸ್ ಟಿ ಪಿದು ಬ್ಲೋವರ್ಸ್ ಏನಿತ್ತು ಅದನ್ನು ಸರಿಪಡಿಸಿದ್ದೀವಿ. ಈಗ ಏನು ಸಮಸ್ಯೆ ಆಗ್ತಿಲ್ಲ, ಈವನ್ ಫೋಮ್ ಫಾರ್ಮೇಶನ್ ಇಲ್ಲ, ಸ್ಮೆಲ್ನೂ ಇಲ್ಲ. ಸೊ ನೀವು ಕೇಳಿದಂಗೆ ಈ ನಾಲ್ಕು ಪ್ಯಾರಾಮೀಟರ್ ನೋಡೇ ನಾವು ಮಾಡಬೇಕಾಗುತ್ತೆ. ಇದು ನಾವು ನೋಡಲಿಲ್ಲ ಅಂದರೆ ಅಥವಾ ಇದು ವಿದಿನ್ ಪ್ಯಾರಾಮೀಟರ್ಸ್ ಇಲ್ಲ ಅಂದರೆ ನಾವು ನೀರು ಕೊಡೋಕ್ಕಾಗಲ್ಲ. ಬಟ್ ಬಿ ಒ ಡಿ ಇರ್ಬೋದು, ಸಿ ಒ ಡಿ ಇರ್ಬೋದು, ಪಿ ಎಚ್ ಇರ್ಬೋದು, ಟರ್ಬಿಡಿಟಿ ಇರ್ಬೋದು, ಅವು ನಾಲ್ಕು ಪ್ಯಾರಾಮೀಟರ್ಸ್ ವಿದಿನ್ ನಂಬರ್ ಬರ್ತಾ ಇದೆ.
ನೀವೇನು ಹೇಳಿದ್ರಿ ಈಗ?
ಎಕ್ಸಾಂಪಲ್, ನಮ್ಮ ನಮ್ಮ ಹತ್ರ ಡೈವರ್ಷನ್ ಇತ್ತು ಅಂತ ತಿಳ್ಕೊಳ್ಳಿ, ಆವಾಗ ನಾವು ಡೈವರ್ಷನ್ ಮಾಡ್ಬೋದಾಗಿತ್ತು ಅಲ್ವಾ? ಸೊ ಈ ಸಮಸ್ಯೆ ಮೇಲಿಂದ ಏನು ನೀರು ಬರ್ತಾ ಇದೆ ಅದರಲ್ಲಿನೇ ನಾವು ನೀರು ಸಪ್ಲೈ ಮಾಡ್ಬೋದಾಗಿತ್ತು. ಈ ಎಂಥ ಸಮಸ್ಯೆಗಳು ಆಗಬಾರ್ದು ಅಂತ ಹೇಳಿ ನಾವು ಇದನ್ನ as a alternative we are trying to do it. ಒಂದು ನಮಗೆ ಇದು ಸಿಕ್ಕಿತ್ತು ಒಂದು ಗಾಡಿ, ಆ ಗಾಡಿ ನಂಬರ್ ನಾವು ಕೊಟ್ಟಿದ್ದೀವಿ, ಅವ್ರ ವಿರುದ್ಧ ಪೊಲೀಸ್ ಕಂಪ್ಲೇಂಟ್ ಆಗಿದೆ, ಅವರು ಇನ್ಕ್ವೈರಿ ಸ್ಟಾರ್ಟ್ ಮಾಡಿದ್ದಾರೆ. ಸ್ವಲ್ಪ ದಿನ ಒಳಗಡೆ ನಾವು ಖಚಿತಪಡಿಸಿ ಹೇಳ್ಬೋದು ಯಾರು ಹಾಕಿದ್ದಾರೆ. ಯಾಕಂದರೆ ಹಗಲ ರಾತ್ರಿ ಬಂದು ಹಾಕ್ತಾ ಇದ್ದಾರೆ ಅಂತ ನಾವು ಹೋದಾಗ ಅಲ್ಲಿ ಏನಿತ್ತು, ಸ್ವಲ್ಪ ಒಂದು ಪ್ರೂಫ್ ಸಿಕ್ಕಿತ್ತು ನಮಗೆ, ಆಯಿತು ವೆಹಿಕಲ್ ಬರ್ತಾ ಇದೆ, ಅಲ್ಲಿ ಡಂಪ್ ಮಾಡ್ತಾ ಇದ್ದಾರೆ. ಫಸ್ಟ್ ನಾವು ಏನು ಮಾಡಿದ್ದೀವಿ, ಅದು ಕಟ್ ಮಾಡಿದ್ದೀವಿ. ಮೇ ಬಿ ಯಾರು ಹಾಕ್ತಾ ಇದ್ದಾರೆ ಅವರಿಗೆ ಗೊತ್ತಾಗಿರ್ಬೋದು ಈ ರೀತಿ ಗೊತ್ತಾಗಿದೆ ಅಂತ. ಸೊ ಅವರೂ ಸ್ಟಾಪ್ ಮಾಡಿದ್ದಾರೆ ಈಗ. ಸೊ ಈಗ ಸಮಸ್ಯೆ ಇಲ್ಲ, ಬಟ್ ಯಾರು ಹಾಕಿದ್ದಾರೆ ಅಂತ ಸ್ವಲ್ಪ ನೋಡ್ಲಿಕ್ಕೇನು ನಾವು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಮತ್ತೆ ಪೊಲೀಸ್ನವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಈಗ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ನಾವು ಏನು ಹೇಳಿದ್ದೀವಿ, ನೀವು ಹೋಗಿ ಕಟ್ನೂರ್ ಇಂಡಸ್ಟ್ರಿಯಲ್ ಏರಿಯಾ ಇರ್ಬೋದು ಅಥವಾ ಎಲ್ಲಿಂದ ಈ ರೀತಿದು ಕೆಮಿಕಲ್ ಬರಬಹುದು ಅಲ್ಲಿ ಹೋಗಿ ನೀವು ಅವರು ಯಾವ ರೀತಿ ತಮ್ಮ ಈ ಇಫ್ಲುಯೆಂಟನ್ನ ಅಥವಾ ಕೆಮಿಕಲ್ನ ಯಾವ ರೀತಿ ಟ್ರೀಟ್ ಮಾಡ್ತಾ ಇದ್ದಾರೆ, ಲಾಸ್ಟ್ ಒಂದು ತಿಂಗಳ ಒಳಗಡೆ ಯಾವ ರೀತಿ ಮಾಡಿದ್ದಾರೆ ಅದರದ್ದು ನೀವು ಇನ್ಕ್ವೈರಿ ಮಾಡಿ ಅಂತ ನಾವು ಅವರಿಗೆ ಹೇಳಿದ್ವಿ. ಸೊ ಅವರೂ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಅದರಲ್ಲಿ ಕೆಲವೊಬ್ಬರ ಹತ್ರ ಇಲ್ಲ, ಅವರು ಮಾಡಿಲ್ಲ, ಆ ಸಂದರ್ಭದಲ್ಲಿ ಅವ್ರ ವಿರುದ್ಧ ಪೊಲ್ಯೂಷನ್ ಕಂಟ್ರೋಲ್ ಆ್ಯಕ್ಟ್ ಏನಿದೆ, ಏರ್ ಪೊಲ್ಯೂಷನ್ ಇರ್ಬೋದು ಅಥವಾ ವಾಟರ್ ಪೊಲ್ಯೂಷನ್ ಇರ್ಬೋದು, ಆ ಅಡಿಯಲ್ಲಿ ನೀವು ಕ್ರಮ ಕೈಗೊಳ್ಳಿ ಅಂತ ನಾವು ಹೇಳಿದ್ವಿ. ಸೊ ಈಗ ಕನ್ಫರ್ಮ್ ಆಗಿ ಹೇಳಬೇಕಾದ್ರೆ ನಮಗೆ ಸಿಗಲಿಲ್ಲ ಯಾರು ಮಾಡಿದ್ದಾರೆ ಅಂತ. ಒಂದು ವೆಹಿಕಲ್ ಇತ್ತು, ಆ ವೆಹಿಕಲ್ ನಂಬರ್ ನಾವು ಕೊಟ್ಟಿದ್ದೀವಿ, ಪೊಲೀಸರು ಅವರಿಗೆ ಹಿಡಿದಿದ್ದಾರೆ. ಜೊತೆಗೆ ಇನ್ನು ಇದನ್ನ ಬಿಟ್ಟು ಯಾರು ಇದ್ದಾರೆ ಏನು ನಾವು ಅದರ ಸಲುವಾಗಿ ಇನ್ನೊಂದು ನಾವು ಪ್ಲಾನ್ ಏನು ಮಾಡ್ತಾ ಇದ್ದೀವಿ, ಯೂನಿವರ್ಸಿಟಿ
ಗಾಡಿ ಸೀಸ್ ಮಾಡಿದ್ರು ಸರ್.
ಹೌದು ಗಾಡಿ ಸಾಡಿ ಸೀಸ್ ಮಾಡಕ್ಕೆ ಹೇಳಿದೀವಿ, ಬಟ್ ಕನ್ಫರ್ಮ್ ಮಾಡಬೇಕು ಸೀಸ್ ಮಾಡಿದ್ದಾರೆ ಏನು ನಂಬರ್ ಅಂತೂ ಕೊಟ್ಟಿದ್ದೀವಿ.
ಈಗ
Not
ಒಂದು seven days ten days back ಆಯಿತು.
ten days recent
ಅದೇ ಚೆಕ್ ಮಾಡಬೇಕು. ವೆಹಿಕಲ್ ನಂಬರ್ ನಾವು ಕೊಟ್ಟಿದ್ದೀವಿ, ಈಗ ನಾವು ಪೊಲೀಸರ ಜೊತೆ ಮಾತಾಡಬೇಕು
recently ಇವಾಗೆ.
ಸೊ ಪ್ಲಾನ್ ನಾನು ಹೇಳ್ತೀನಿ ಈಗ. M D K U I D F C ಅಂದರೆ twenty four by seven L N ಟಿದು ಏನು ಪ್ರಾಜೆಕ್ಟ್ ನಡೀತಾ ಇದೆ, ಆ ಪ್ರಾಜೆಕ್ಟ್ ಸಲುವಾಗಿ M D K I D F C ಅವರೂ ಬರ್ತಾ ಇದ್ದಾರೆ. ಇದೇ ಈ ಪೂರ್ವಭಾವಿ ಸಭೆ ಥರ ಮಾಡೋಣ ಅಂತ ಹೇಳಿ ಬೇಸಿಗೆ ನೀರು ಸಲುವಾಗಿ.
ಆ, ನಾವು ಫಿಫ್ಟೀನ್ತ್ ಫೈನಾನ್ಸಲ್ಲಿ ಎಲ್ಲೆಲ್ಲಿ ಪೈಪ್ಲೈನ್ ಇಲ್ಲ, ಮೆಜಾರಿಟಿ ಎಕ್ಸ್ಟೆನ್ಷನ್ ಏರಿಯಾ ಏನಿದೆ ಅಲ್ಲಿ ಕೆಲಸ ಮಾಡೋ ಸಲುವಾಗಿ ಸುಮಾರು ಎರಡು ಕೋಟಿದು ಪೈಪ್ಲೈನ್ ನಮ್ಮ ಕಾರ್ಪೊರೇಷನ್ ಫಂಡ್, ಅಂದರೆ ಕಾರ್ಪೊರೇಷನ್ ಕಡೆಯಿಂದ ನಾವು ಮಾಡಿದ್ದೀವಿ. ಒಂದು ಕೋಟಿದು ಕಾಮಗಾರಿ ಆಗಿದೆ. ಆ, ಇನ್ನೂ ಕಾಮಗಾರಿ ಒಂದು ಎರಡು ತಿಂಗಳ ಒಳಗಡೆ ನಾವು ಮುಗಿಸ್ತೀವಿ. ಎಲ್ಲೆಲ್ಲಿ ಪೈಪ್ಲೈನ್ ಇಲ್ಲ ಎಕ್ಸ್ಟೆನ್ಷನ್ ಏರಿಯಾದಲ್ಲಿ, ಅಲ್ಲಿ ನಾವು ಹೊಸದು ಪೈಪ್ಲೈನ್ ನಾವೇ ಹಾಕಿದ್ದೀವಿ, ಒಂದನೇದು. ಎರಡನೇದು, ನಾವು ಆ, ಎಲ್ಲಿ ಎಲ್ಲಿ ಎಲ್ ಎನ್ ಟಿ ನೀರು ಹೋಗ್ತಾ ಇಲ್ಲ, ಎಲ್ಲೆಲ್ಲಿ ಇದರಲ್ಲಿನೂ ಮೆಜಾರಿಟಿ ಎಕ್ಸ್ಟೆನ್ಷನ್ ಏರಿಯಾನೇ ಇದೆ, ಎಲ್ಲೆಲ್ಲಿ ಬೋರ್ವೆಲ್ಸ್ ಕೂಡ ಇಲ್ಲ, ಅದರ ಸಲುವಾಗಿ ಫಿಫ್ಟೀನ್ ಫೈನಾನ್ಸಲ್ಲಿ ಸುಮಾರು ಆ, ಎರಡು ಎರಡು ಪಾಯಿಂಟ್ ಐದು ಕೋಟಿದು ಬೋರ್ವೆಲ್ ವರ್ಕ್ ಈಗಾಗಲೇ ನಾವು ತಗೊಂಡಿದ್ದೀವಿ. ಅದರಲ್ಲಿ ಸುಮಾರು ಏನಿಲ್ಲ, ಒನ್ ಪಾಯಿಂಟ್ ಫೈವ್ ಕ್ರೋರ್ಸ್ದು ವರ್ಕ್ ಈಗಾಗಲೇ ಆಗಿದೆ. ನೀರು ಚೆನ್ನಾಗಿ ಬಿದ್ದಿದೆ. ಬಹುಶಃ ಈ ವರ್ಷ ಮಳೆ ಆ, ಚೆನ್ನಾಗಿ ಬಂದಿರೋದರಿಂದ ನೀರನ್ನು ಕೆಲವೊಂದು ಬೋರ್ವೆಲ್ಸ್ಗೆ ಇವನ್ ಮೂರು ಇಂಚನ್ನು ಬಿದ್ದಿದೆ. ಸೊ ಅಟ್ಲೀಸ್ಟ್ ಹೊಸ ಬೋರ್ವೆಲ್, ಹೌದು, ಟೂ ಪಾಯಿಂಟ್ ಫೈವ್ ಕ್ರೋರ್ಸ್ದು. ಆಮೇಲೆ ಸೇವಿಂಗ್ಸ್ ಆಕ್ಷನ್ ಪ್ಲಾನ್ನು ನಾವು ಮಾಡ್ಕೊಂಡಿದ್ದೀವಿ. ಆ ಸೇವಿಂಗ್ಸ್ ಆಕ್ಷನ್ ಪ್ಲಾನ್ ಅಲ್ಲಿ ಕೂಡ ಈ ಎಕ್ಸ್ಟೆನ್ಷನ್ ಏರಿಯಾದಲ್ಲಿ ಅಥವಾ ಎಲ್ಲಿ ಎಲ್ಲಿ ಬೋರ್ವೆಲ್ಸ್ ಇಲ್ಲ ಅಲ್ಲಿ ಬೋರ್ವೆಲ್ ನಾವು ಮಾಡಲಿಕ್ಕೆ ಸೇವಿಂಗ್ಸ್ ಆಕ್ಷನ್ ಪ್ಲಾನ್ ಅಲ್ಲಿನೂ ಆ, ಸುಮಾರು ಆ, ಎರಡು ಕೋಟಿ ತನಕ ನಾವು ಫಂಡ್ ಇಟ್ಕೊಂಡಿದ್ದೀವಿ. ಇದ ಅದರದ್ದು ಈಗ ನಾವು ಟೆಂಡರ್ ಪ್ರೊಸೆಸ್ ಚಾಲು ಮಾಡ್ತಾ ಇದೀವಿ. ಅಂದ್ರೆ ಅಟ್ಲೀಸ್ಟ್ ಏಪ್ರಿಲ್ ತನಕ ಅದರದ್ದು ವರ್ಕ್ ಸ್ಟಾರ್ಟ್ ಆಗುತ್ತೆ. ಎಲ್ಲಿ ಎಲ್ಲಿ ಸಮಸ್ಯೆ ಆಗುತ್ತೆ ಅಲ್ಲಿ ಅಲ್ಲಿ ನಾವು ಬೋರ್ವೆಲ್ ಹಾಕ್ಲಿಕ್ಕೆ ನಮಗೆ ಅನುಕೂಲ ಆಗ್ತದೆ ಅಂತ ಹೇಳಿ ಆ, ಅದನ್ನ ನಾವು ಇಟ್ಕೊಂಡಿದ್ದೀವಿ. ಸೊ ಪೈಪ್ಲೈನ್ ಮತ್ತೆ ಹೊಸ ಬೋರ್ವೆಲ್, ಹೊಸ ಪೈಪ್ಲೈನ್ ಮತ್ತೆ ಹೊಸ ಬೋರ್ವೆಲ್ ಇವೆಲ್ಲ ಸೇರಿ ಸುಮಾರು ಐದು ಕೋಟಿದು ಕಾಮಗಾರಿಗಳು ನಾವು ಈಗಾಗಲೇ ತಗೊಂಡಿದ್ದೀವಿ. ಬೇಸಿಗೆಯಲ್ಲಿ ಯಾವುದು ಸಮಸ್ಯೆ ಆಗಬಾರ್ದು ಅಂತ. ಇದು ನಾನು ರೆಗ್ಯುಲರ್ ಟ್ಯಾಂಕರ್ ಇರಬಹುದು, ರೆಗ್ಯುಲರ್ ಬೋರ್ವೆಲ್ಸ್ದು ದುರುಸ್ತಿ ಇರಬಹುದು, ಅಥವಾ ನಮ್ಮ ಹತ್ರ ಮೋಟರ್, ಪೈಪ್ಲೈನ್, ಕೇಬಲ್ ಇದು ಇರಬಹುದು. ಅದನ್ನು ಹೊರತುಪಡಿಸಿ ಹೊಸದು ಏನು ನಾವು ಮಾಡ್ತಾ ಇದ್ದೀವಿ ಅದು ಹೇಳಿದ್ದೀನಿ. ರೆಗ್ಯುಲರ್ ಆಗಿ ನಾವು ಆ, ಏನು ಎಲ್ ಎನ್ ಟಿ ಜೊತೆ ಮತ್ತೆ K I D F C ಜೊತೆ ನಾವು ಮಾಡ್ತೀವಿ. ಅದರಲ್ಲಿ ಮೇಜರ್ ನಾವು ಮೇಂಟೈನ್ ಮಾಡ್ತಕ್ಕಂಥ ಬೋರ್ವೆಲ್ಸ್ ಎಷ್ಟು ನಡೀತಾ ಇದೆ, ಎಷ್ಟು ನಡೀತಾ ಇಲ್ಲ, ಎಲ್ಲಿ ನಡೀತಾ ಇಲ್ಲ, ಅಲ್ಲಿ ಏನು ಮಾಡಬೇಕು, ಅದರದ್ದು ಲೆಕ್ಕ ಈಗಾಗಲೇ ನಾವು ಎಲ್ ಎನ್ ಟಿನವರಿಗೆ ಕೇಳಿದ್ದೀವಿ.
ಸರ್, ಟೋಟಲ್ ಅಂದ್ರೆ ಪ್ರಮಾಣದಲ್ಲಿ ಎಷ್ಟು ನೀರು
ಸಾಕಾಗಲ್ಲ. ನಾವು ಆ, ಪ್ರತಿ ವರ್ಷ ಯಾವ ರೀತಿ ಮಾಡ್ತೀವಿ ಅದೇ ರೀತಿ ನಾವು ಈ ವರ್ಷನೂ ಸುಮಾರು two point one T M C ನೀರು ನಮಗೆ ಬೇಕು ಅಂತ ಈಗಾಗಲೇ ನಾವು ಆರ್ ಸಿ ಅವರಿಗೆ ಡಿ ಸಿ ಅವರ ಮುಖಾಂತರ ಪತ್ರ ಬರೆದಿದ್ದೀವಿ. ಇದು ಪ್ರತಿ ವರ್ಷ ನಾವು ಇದೇ ರೀತಿ ಮಾಡ್ತೀವಿ. ಅವರು ಮೂರು ಸ್ಟೇಜಲ್ಲಿ ನಮಗೆ ನೀರು ಬಿಡ್ತಾರೆ, point seven T M C, point seven T M C, point seven T M C. ಈಗ ನಾವು ನೋಡಿದ ಪ್ರಕಾರ ಮೇಲಿಂದ ನೀರು ಬರ್ತಾ ಇದೆ, ಈಗಲೂ ಓವರ್ಫ್ಲೋ ಇದೆ. ಸೊ ಈ ವರ್ಷ ನಮಗೆ ಆ ರೀತಿ ಏನು ಸಮಸ್ಯೆ ಬರಲ್ಲ ಅಂತ ಒಂದು ಆ, ಇದು ಇದೆ, ಆಸೆ ಇದೆ. ಯಾಕೆಂದ್ರೆ ಸಾಕಷ್ಟು ನೀರಿದೆ, ಪ್ಲಸ್ ನಾವು ಎಷ್ಟು ನೀರು ಕೇಳಿದೀವಿ ಅಷ್ಟು ಲಭ್ಯವಿದೆ ಅಂತಾನೂ ನಮಗೆ ನಾವು ನಾರಾಯಣಪುರ ಅಥಾರಿಟಿ ಜೊತೆ ಮಾತಾಡುವಾಗ ಅವ್ರು ಅವ್ರು ಹೇಳಿದ್ರು. ಸೊ ಈ two point one T M C ಏನು ನಮಗೆ ಬೇಕಾಗಿದೆ, point seven point seven point seven ನಾವು ಅವರಿಗೆ ಈಗಾಗಲೇ ಪತ್ರ ಬರೆದಿದ್ದೀವಿ, ಕಮ್ಯುನಿಕೇಟ್ ಮಾಡಿದ್ದೀವಿ. ಪ್ಲಸ್ ಅವರಿಗೇನು ಗೊತ್ತಿದೆ ನೀರು ಬೇಕಂತ. ಆ ರೀತಿ ಏನು ಸಮಸ್ಯೆ ಆಗಲಾರ್ದು ನಾವು ಈ ವರ್ಷನೂ ನಾವು ನೋಡ್ತೀವಿ. ಆ, ಜೊತೆಗೆ ರೆಗ್ಯುಲರ್ ಮೇಂಟೆನೆನ್ಸ್ ಇರ್ಬೋದು, ಹೊಸ ಪೈಪ್ ಲೈನ್ ಇರ್ಬೋದು, ಹೊಸ ಬೋರ್ವೆಲ್ಸ್ ಇರ್ಬೋದು, ಅದನ್ನ ನಾವು ಇಟ್ಕೊಂಡಿದ್ದೀವಿ. ಈಗಾಗಲೇ ಹೇಳಿದಂಗೆ ಸುಮಾರು ಐದು ಕೋಟಿದು ಕಾಮಗಾರಿಗಳು ನಾವು ತಗೊಂಡಿದ್ದೀವಿ. ಪ್ಲಸ್ ಎಲ್ ಎನ್ ಟಿ ಜೊತೆ ನಾವು ಕೋಆರ್ಡಿನೇಟ್ ಮಾಡಿ ಎಲ್ಲೆಲ್ಲಿ ಬೋರ್ವೆಲ್ ಬಂದಿರ್ಬೋದು ಅದನ್ನ ಚಾಲು ಮಾಡಿಕೊಂಡು, ಜೊತೆಗೆ ನಾವು ಇನ್ನೊಂದು ಹೊಸದು ಏನು ಪ್ರಯತ್ನ ಮಾಡ್ತಾ ಇದೀವಿ ಅಂದ್ರೆ, ಆ, ಎಲ್ಲೆಲ್ಲಿ ಅದು ಕಾರ್ಪೊರೇಷನ್ ಕಡೆಯಿಂದ ಆಗಿರ್ಬೋದು ಅಥವಾ ಬೇರೆ ಏಜೆನ್ಸಿ ಕಡೆಯಿಂದ ಆಗಿರ್ಬೋದು, ಎಲ್ಲೆಲ್ಲಿ ಆರ್ ಒ ಪ್ಲಾಂಟ್ಸ್ ಇವೆ, ಆರ್ ಒ ಪ್ಲಾಂಟ್ ಬಂದಿದೆ, ಆ, ಅದು ವರ್ಕ್ ಆಗ್ತಾ ಇಲ್ಲ, ಇಶ್ಯೂಸ್ ಬೇರೆ ಬೇರೆ ಇರ್ಬೋದು, ಹ್ಯಾಂಡ್ ಓವರ್ ಆಗಿಲ್ಲ ಕಾರ್ಪೊರೇಷನ್ಗೆ, ಮೋಟರ್ ಸುಟ್ಟೋಗಿದೆ, ನೋಡ್ಲಿಕ್ಕೆ ಯಾರು ಇಲ್ಲ, ಅದರದ್ದು ನಾವು ಒಂದು ಇದು ಮಾಡ್ತಾ ಇದ್ದೀವಿ, ಸರ್ವೆ ಮಾಡ್ತಾ ಇದ್ದೀವಿ. ಸರ್ವೆ ಮಾಡಿಕೊಂಡು ಆದಷ್ಟು ಅದನ್ನ ನಾವು ಚಾಲ್ತಿಯಲ್ಲಿ ತರಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಸೊ that ಆ ಲೊಕ್ಯಾಲಿಟಿ ಏನಿದೆ, ಆರ್ ಒ ಪ್ಲಾಂಟ್ ಸುತ್ತಮುತ್ತ ಜನ ಯಾರಿರ್ತಾರೆ ಅವರಿಗೆ ಸ್ವಲ್ಪ ಅನುಕೂಲ ಆಗೋ ರೀತಿ ನಾವು ವರ್ಕ್ ನಾವು ತಗೊಳ್ತಾ ಇದ್ದೀವಿ. ಆ, ಅದರದ್ದು ಸರ್ವೆ ನಡೀತಾ ಇದೆ. ಒಂದು ಒಂದು ಟೂ ವೀಕ್ಸ್ ಒಳಗಡೆ ಅದರದ್ದು ಸರ್ವೆದು ಮಾಹಿತಿ ನಿಮ್ ಎಲ್ಲರ ಜೊತೆ ನಾವು ಶೇರ್ ಮಾಡ್ತೀವಿ. ಪ್ಲಸ್ ಅದನ್ನ ಚಾಲ್ತಿಯಲ್ಲಿ ತರಬೇಕಾದ್ರೆ ತರಬೇಕಾದ್ರೆ ಎಷ್ಟು ಖರ್ಚಾಗತ್ತೆ ಏನು, ನಾವು ಮೇಯರ್ ಅವರು ಮತ್ತೆ ಎಲ್ಲರ ಜೊತೆ ಮಾತಾಡ್ಕೊಂಡು ಅದಕ್ಕೆ ದುಡ್ಡು ಇಟ್ಕೊಂಡು ಅದನ್ನು ನಾವು ಸರಿಪಡಿಸಿ ಪಬ್ಲಿಕ್ಕಿಗೆ ಅನುಕೂಲ ಆಗೋ ರೀತಿ ನಾವು ಮಾಡ್ತೀವಿ. ನಿಮ್ ಎಲ್ಲರಿಗೂ ನೀವು ನೋಡಿರ್ಬೋದು, ಬೇರೆ ಕೆಲವೊಂದು ಕಡೆ ಆರ್ ಒ ಪ್ಲಾಂಟ್ಸ್ ಓಪನ್ ಮಾಡಿದ್ದಾರೆ, ಬಟ್ ವರ್ಕಿಂಗ್ ಇಲ್ಲ, ಆ, ನೋಡ್ಲಿಕ್ಕೆ ಯಾರು ಇಲ್ಲ, ಅಥವಾ ಮೋಟರ್ ಸುಟ್ಟು ಹೋಗಿದೆ, ಅಥವಾ ಪೈಪ್ ಲೈನ್ ಕೆಟ್ಟೋಗಿದೆ. ಅದನ್ನ ನಾವು ಆದಷ್ಟು ಇದರಲ್ಲಿ ಇಟ್ಕೊಂಡು ಅದನ್ನ ನಾವು ಚಾಲ್ತಿಯಲ್ಲಿ ತರಲಿಕ್ಕೆ ಒಂದು ಈ ಪ್ಲಾನ್ ಮಾಡ್ತಾ ಇದ್ದೀವಿ.
ಸರ್,
ಅದೇ ಅದೇ ಸರ್ವೆ ನಡೀತಾ ಇದೆ.
ಯಾರು ಲಾಸ್ಟ್ ಟೈಮ್
because problem problem ಏನಿದೆ, ನಾವು ಎಷ್ಟು ಕಟ್ಟಿದೀವಿ ನಮಗೆ ಗೊತ್ತಿದೆ, ನಾವಂದ್ರೆ ಕಾರ್ಪೊರೇಷನ್.
ಲಾಸ್ಟ್ ಟೈಮ್
ಆದ್ರೆ ಆರ್ ಒ ಪ್ಲಾಂಟ್ ಹಾಕ್ಬೇಕಾದ್ರೆ ಬೇರೆ ಬೇರೆ ಎಮ್ ಎಲ್ ಎ ಲ್ಯಾಡ್ ಇರ್ಬೋದು, ಎಂ ಪಿ ಲ್ಯಾಡ್ ಇರ್ಬೋದು, ಕೆ ಕೆ ಆರ್ ಡಿ ಇರ್ಬೋದು, ಬೇರೆ ಬೇರೆ ದುಡ್ಡಿಂದ ಹಾಕಿರ್ತಾರೆ. ಸೊ ನಾವು ಅವರಿಗೇನು ಕೇಳ್ತಾ ಇದ್ದೀವಿ, ನೀವು ಕಳೆದ ಎರಡು ಮೂರು ವರ್ಷಗಳಲ್ಲಿ ನೀವು ಎಷ್ಟು ಆರ್ ಒ ಪ್ಲಾಂಟ್ಸ್ ಹಾಕಿದ್ದೀರಿ ಅದರದ್ದು ಲೆಕ್ಕ ನಮಗೆ ಕೊಡಿ ವಿತ್ ಲೊಕೇಶನ್. ಪ್ಲಸ್ ಅದನ್ನ ಹ್ಯಾಂಡ್ ಓವರ್ ಮಾಡಿಲ್ಲ ಅಂದ್ರೆ ಒಂದ್ ವೇಳೆ ಹ್ಯಾಂಡ್ ಓವರ್ ಪ್ರೊಸೀಜರ್ ಕೂಡ ನಾವು ಮುಗಿಸ್ಕೊಂಡು ಅದನ್ನ ಚಾಲ್ತಿಯಲ್ಲಿ ತರಬೇಕಂತ ಈಗಾಗಲೇ ಸ್ಟಾರ್ಟ್ ಮಾಡಿದೀವಿ.
ಪಾಲಿಕೆಯಿಂದ ಎಷ್ಟು ಪಾಲಿಕೆಯಿಂದ ಎಷ್ಟು ಟೌನ್ ಪಾಲಿಕೆಯಿಂದ?
ಹಾ, ಎಕ್ಸಾಕ್ಟ್ ನನ್ನ ಹತ್ರ ನಮ್ಮ ಎಂಟು ಕಡೆ ಕಟ್ಟಿದ್ದೀವಿ. ಸೊ ಎಂಟದು ಕೆಲಸ ಆಗಿದೆ, ಆ ಎಂಟು ಸರಿಯಾಗಿ ನಡೀತಾ ಇದೆ. ಮತ್ತೆ ಅದರದ್ದು ಓ ಎನ್ ಎಂ ಕೂಡ ನಾವು ಆ, ಇದು ಮಾಡ್ತೀವಿ ಅಂತ ಹೇಳಿದ್ದೀವಿ. ಈಗ ಏನಾಗ್ತದೆ, ನೋಡ್ಲಿಕ್ಕೆ ಯಾರೊಬ್ರು ಬೇಕಾಗತ್ತೆ, ಜವಾಬ್ದಾರಿ ತಗೊಂಡು ಅದರದ್ದು ಬಿಲ್, ಲೈಟ್ ಬಿಲ್ ಕಟ್ಟಬೇಕು, ಅದರಲ್ಲಿ ಏನಾದ್ರು ಮಷಿನರಿ ಇರ್ಬೋದು, ಕೇಬಲ್ ಇರ್ಬೋದು, ಪೈಪ್ ಇರ್ಬೋದು, ಕೆಟ್ಟು ಹೋದ್ರೆ ಅದನ್ನ ಮಾಡಬೇಕು. ಅದರ ಸಲುವಾಗಿ ನಾವು ಓ ಎನ್ ಎಂ ಬೇರೆ ಯಾರಿಗೆ ಕೊಡಬೇಕು, ಅದರ ರೀತಿ ನಾವು ಸ್ವಲ್ಪ ನೋಡ್ತಾ ಇದ್ದೀವಿ. ಅಂದರೆ ಟೆಂಡರ್ ಮಾಡಿಸಿ ಏನು ಮಿನಿಮಮ್ ಐದು ರೂಪಾಯಿದಲ್ಲಿ ಏನು ಇಪ್ಪತ್ತು ಲೀಟರ್ದು ಕ್ಯಾನ್ ಸಿಗ್ತದೆ, ಆ ಆದಾಯದಿಂದಾನೇ ಎಲೆಕ್ಟ್ರಿಸಿಟಿ ಬಿಲ್ ಇರ್ಬೋದು ಅಥವಾ ಅಲ್ಲಿದು ಮೇಂಟೆನೆನ್ಸ್ ಇರ್ಬೋದು, ಅದರಲ್ಲಿ ನೋಡಲಿ ಅವರು, ಅದರ ಅದೇ ಆದಾಯದಿಂದ ನೋಡಲಿ ಅಂತ ಹೇಳಿ ಆ ಪ್ಲಾನ್ನು ನಾವು ಮಾಡ್ತಾ ಇದ್ದೀವಿ. ಎರಡು ವಾರ ಒಳಗಡೆ ಆ ಪ್ಲಾನ್ ರೆಡಿ ಆಗುತ್ತೆ. ನಾವು ಒಂದು ಕಡೆ ಹೋಗಿದ್ದೀವಿ, H S R layout. So ಅಲ್ಲಿದು ಕ್ಲೀನಿಂಗ್ ನಡೀತಾ ಇದೆ. ಸೊ ಹಂತ ಹಂತವಾಗಿ ನಾವು ಕ್ಲೀನಿಂಗ್ ಮಾಡ್ತಾ ಇದ್ದೀವಿ. ಅದರದ್ದು ಲೆಕ್ಕನೂ ನಾವು ಕೊಡ್ತೀವಿ, ಎಷ್ಟು ಓ ಎಸ್ ಟಿ ಇದೆ, ಎಷ್ಟು ಓ ಎಸ್ ಟಿದು ಈಗಾಗಲೇ ಕ್ಲೀನಿಂಗ್ ಆಗಿದೆ, ಎಷ್ಟು ಓ ಎಸ್ ಟಿದು ಕ್ಲೀನಿಂಗ್ ಬಾಕಿ ಇದೆ. That also we will share. ಒಂದು ಎರಡು ವಾರ ಕೊಡಿ. ಎರಡು ವಾರ ಒಳಗಡೆ ನಾವು ಆರ್ ಒ ಪ್ಲಾಂಟ್ ಮತ್ತು ಈ ಓ ಎಸ್ ಟಿ ಕ್ಲೀನಿಂಗು ನಾವು ನಿಮ್ಮ ಜೊತೆ ಶೇರ್ ಮಾಡ್ತೀವಿ.
ಸರ್, ಈಗಾಗಲೇ
ಬಟ್ ಎಲ್ ಎನ್ ಟಿ ಮತ್ತು K U I D F C ಅವರು ಮಾಡ್ತಾ ಇದ್ದಾರೆ. ಈಗ ಕಾರ್ಪೊರೇಷನ್ ಕಡೆ ವಾಟರ್ ಸೆಸ್ ಇರ್ಬೋದು ಅಥವಾ ಚಾರ್ಜಸ್ ಇರ್ಬೋದು, ಯಾವುದು ನಾವು ಮಾಡ್ತಾ ಇಲ್ಲ, ಕಾರ್ಪೊರೇಷನ್ ಕಡೆಯಿಂದ ಮಾಡ್ತಾ ಇಲ್ಲ. K U I D F C ಹತ್ರ ಅದರ ಲೆಕ್ಕ ಇದೆ, ತಿಂಗಳಕ್ಕೆ ಎಷ್ಟು ಕರ್ ಕರ ಬರ್ತಾ ಇದೆ, ಎಷ್ಟು ದುಡ್ಡು ಬರ್ತಾ ಇದೆ, ಎಷ್ಟು ಶಾರ್ಟ್ ಫಾಲ್ ಇದೆ. ಸ್ವಲ್ಪ ಕೇಳಬೇಕಾಗಿತ್ತು ಅವ್ರದ್ದು ಡೇಟಾ ಇದೆ.
ಬಾರಿ.